ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ.
ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೆಯುತ್ತಿದ್ದಂತಹ ಮೊದಲ ಟೆಸ್ಟ್, ಸೌತ್ ಆಫ್ರಿಕಾ ಮತ್ತು ಭಾರತ ವಿರುದ್ಧ ನಡೆದಂತಹ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ಮೂವತ್ತು ರನ್ಗಳಿಂದ ರಣರೋಚಕವಾಗಿ ಸೋಲನ್ನು ಕಂಡಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ ನೂರ ಇಪ್ಪತ್ನಾಲ್ಕು ರನ್ಗಳನ್ನು ಗುರಿ ಬೆನ್ನಟ್ಟಿದ ಭಾರತ ತಂಡ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಂಡು ತೊಂಬತ್ತೇಳು ರನ್ಗಳನ್ನು ಗಳಿಸಲಷ್ಟೇ ಶಕ್ತವಾಯಿತು. ಈ ಒಂದು ಎರಡನೇ ಇನ್ನಿಂಗ್ಸ್ನಲ್ಲಿ ಸೌತ್ ಆಫ್ರಿಕಾ ಪರವಾಗಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ದು Temba Bavuma. Temba Bavuma ಅವರ ಐವತ್ತೈದು ರನ್ಗಳ ಕಾಣಿಕೆಯೊಂದಿಗೆ ಸೌತ್ ಆಫ್ರಿಕಾ ತಂಡ ಎರಡನೇ ಇನ್ನಿಂಗ್ಸ್ನಲ್ಲಿ ನೂರ ಇಪ್ಪತ್ನಾಲ್ಕು ರನ್ಗಳ ಮುನ್ನಡೆ ಪಡೆದಿತ್ತು. ಈ ಒಂದು ರನ್ನನ್ನು ಬೆನ್ನಟ್ಟಿದ್ದ ಭಾರತಕ್ಕೆ ಈ ಪಂದ್ಯ ಸೋಲಲು ಪ್ರಮುಖ ಕಾರಣವಾಗಿದ್ದು ಶುಭ್ಮನ್ ಗಿಲ್ ಅವರ ಅನುಪಸ್ಥಿತಿ. ಗಾಯಗೊಂಡಂತಹ ಶುಭ್ಮನ್ ಗಿಲ್ ಅವರು ಈ ಪಂದ್ಯದಿಂದ ಹೊರಗುಳಿದರು. ಆ ಕಾರಣದಿಂದಾಗಿ ಭಾರತ ತಂಡಕ್ಕೆ ಮೊದಲಿಗೆ ಹಿನ್ನಡೆಯಾಯಿತು. ಸೌತ್ ಆಫ್ರಿಕಾ ಅವರ ಅದ್ಭುತವಾದಂತಹ ಬೌಲಿಂಗ್ ಪ್ರದರ್ಶನ ಭಾರತದ ಈ ಒಂದು ಹೀನಾಯ ಸೋಲಿಗೆ ಕಾರಣವಾಯಿತು ಅಂತ ಹೇಳ್ಬೋದು ಬಂಧುಗಳೇ. ಸೌತ್ ಆಫ್ರಿಕಾ ಪರವಾಗಿ ಹರ್ಮನ್ ಅವರು ಎರಡು ಇನ್ನಿಂಗ್ಸ್ಗಳಿಂದ ಎಂಟು ವಿಕೆಟ್ಗಳನ್ನು ಪಡೆದರೆ ಅವರಿಗೆ ಸಾಥ್ ನೀಡಿದವರು ಜಾನ್ಸನ್ ಅವರು. ಜಾನ್ಸನ್ ಕೂಡ ಇವರಿಗೆ ಅದ್ಭುತ ಸಾಥ್ ನೀಡಿದರು. ಆದರೆ ಭಾರತ ಪರವಾಗಿ ನಮ್ಮ ವಾಷಿಂಗ್ಟನ್ ಸುಂದರ್ ಅವರು ಮಾತ್ರ ಹೋರಾಟವನ್ನು ನೀಡಿದರು. ಮೂವತ್ತೊಂದು ರನ್ನನ್ನು ಗಳಿಸಿದ್ದು ಬಿಟ್ಟರೆ ಉಳಿದ ಯಾವುದೇ ಆಟಗಾರರು ಕೂಡ ತಮ್ಮ ಸಾಮರ್ಥ್ಯವನ್ನು ಇಲ್ಲಿ ಪ್ರದರ್ಶಿಸಲಿಲ್ಲ. ನಾವು ಸರ್ವೇ ಸಾಮಾನ್ಯವಾಗಿ ಟೆಸ್ಟ್ ಪಂದ್ಯಗಳು ಐದು ದಿನ ಅಥವಾ ನಾಲ್ಕು ದಿನ ನಡೆಯುವುದನ್ನು ನಾವು ಗಮನಿಸ್ತೇವೆ. ಆದರೆ ಈ ಒಂದು ಟೆಸ್ಟ್ ಪಂದ್ಯ ಕೇವಲ ಮೂರು ದಿನಕ್ಕೆ ಮುಕ್ತಾಯವಾಯಿತು. ಕಾರಣ ಈ ಒಂದು ಈಡನ್ ಗಾರ್ಡನ್ನಲ್ಲಿದ್ದಂತಹ ಪಿಚ್ ಪಿಚ್ ವರ್ತಿಸಿದ ರೀತಿ, ಪಿಚ್ ಸ್ಪಿನ್ಗಳಿಗೆ ಸಹಾಯವಾದ ರೀತಿ, ಒಂದು ಕೆಟ್ಟ ಪಿಚ್ ಪರಿಣಾಮದಿಂದಾಗಿ ಈ ಟೆಸ್ಟ್ ಕೇವಲ ಮೂರು ದಿನದಲ್ಲಿ ಮುಗಿದು ಹೋಯಿತು. ಹದಿನೈದು ವರ್ಷಗಳ ಒಂದು ದಾಖಲೆಯನ್ನು ಸೌತ್ ಆಫ್ರಿಕಾ ಬರೆಯಿತು. ಹದಿನೈದು ವರ್ಷಗಳಿಂದ ಭಾರತ ವಿರುದ್ಧ ಒಂದೇ ಒಂದು ಟೆಸ್ಟ್ ಪಂದ್ಯವನ್ನು ಗೆಲ್ಲಲು ಸಾಧ್ಯವಾಗಿರಲಿಲ್ಲ ಭಾರತದಲ್ಲಿ. ಆದರೆ ಈ ಬಾರಿ ಸೌತ್ ಆಫ್ರಿಕಾ ಈ ಪಂದ್ಯವನ್ನು ಗೆಲ್ಲುವ ಮೂಲಕ ದಾಖಲೆಯನ್ನು ಬರೆಯಿತು. ಭಾರತ ಕೂಡ ಕೆಟ್ಟ ದಾಖಲೆಯನ್ನು ನಿರ್ಮಿಸಿತು. ಈ ಒಂದು ಟೆಸ್ಟ್ ಸರಣಿಯಲ್ಲಿ ಭಾರತಕ್ಕೆ ಸೊನ್ನೆ ಒಂದರ ಹಿನ್ನಡೆಯಾಗಿದೆ. ಈ ಟೆಸ್ಟ್ ಪಂದ್ಯದ ಬಗ್ಗೆ ನಿಮಗೆ ಏನನ್ನಿಸ್ತು, ಕಾರಣ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.